ಮಸಾಲ ಓಟ್ಸು ಸೂಪರಾಗಿ ಎಮ್ಮಿ ಎಮ್ಮಿ ಆಗಿರುತ್ತೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸಫೋಲಾ ಮಸಾಲ ಓಟ್ಸು ಎಲ್ಲ ಇದರಲ್ಲೇ ಇರುತ್ತೆ, ನಾವೇನು ಎಕ್ಸ್ಟ್ರಾ ಹಾಕಬೇಕು ಅಂತ ಏನೂ ಇಲ್ಲ. ತುಂಬ ಚೆನ್ನಾಗಿರುತ್ತೆ. ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ಒಳ್ಳೆ ರೆಸಿಪಿ ಇದು. ನೋಡಿ, ಒಂದು ಪಾತ್ರೆಯಲ್ಲಿ ನಾನು ನೀರು ಇಟ್ಕೊಂಡಿದ್ದೀನಿ. ನೀವು ಪಾತ್ರೆಯಲ್ಲೇ ಇಟ್ಕೊಳ್ಳಿ, ನೀವು ಸ್ಟವ್ ಮೇಲೆ. ನಾನು ಕೆಟಲಲ್ಲಿ ಮಾಡ್ಕೊಳ್ತೀನಿ. ನೋಡಿ, ಇದು ನನಗೆ ಆಫರಲ್ಲಿ ಸಿಕ್ತು. ಇದ್ರ ಮೇಲೆ 149 ಇದೆ. 100 ರೂಪಾಯಿಗೆ ಸ್ಮಾರ್ಟ್ ಬಜಾರಲ್ಲಿ ತೊಗೊಂಡೆ. ನನಗೆ ಒಂದು 4-5 ಸರಿ ತಿಂಡಿಗಾಗತ್ತೆ ಇದು. ನೋಡಿ, ಈ ಥರ ಇರುತ್ತೆ. ತೋರಿಸ್ತೀನಿ ನೋಡಿ ಒಂದು. ನಮ್ಮನೆ ಸಣ್ಣದಲ್ವಾ ನೋಡಿ, ಬಟಾಣಿ, ತರಕಾರಿ, ಕ್ಯಾರೆಟು ಪ್ರತಿಯೊಂದು ಇರುತ್ತೆ ನೋಡಿ, ಈ ಥರ ಇರುತ್ತೆ. ನಾನಿವಾಗ ಅದೊಂದು ಗಾಜಿನ ಡಬ್ಬಿಗೆ ಹಾಕಿಟ್ಕೊತೀನಿ. ಈ ಥರ ಇರುತ್ತೆ. ನಾನಿವಾಗ ನೋಡಿ ಎಷ್ಟು ನಿಮ್ಮ ಮುಂದೆನೇ ಎಷ್ಟು ಹಾಕ್ತೀನಿ. ನೀರು ಕುದಿಯೋಕ್ಕೆ ಶುರು ಆಯಿತು ನೋಡಿ. 4 ಸ್ಪೂನ್ ಹಾಕ್ತೀನಿ, ನಂಗೆ ಒಂದು ಟೈಮ್ಗೆ ಸಾಕಾಗತ್ತೆ. 1, 2, 3, 4 ಹಾಕಿದ್ದೀನಿ, ಸಾಕು. 4 ಸ್ಪೂನಲ್ಲೇ ನಮಗೆ ಹೊಟ್ಟೆ ತುಂಬುವಷ್ಟು ಮಸಾಲ ಓಟ್ಸು ಆಗುತ್ತೆ. ಕಿಚಡಿ ಥರ ಇರುತ್ತೆ, ನಿಮಗೆ ಬಾಯಿ ರುಚಿನೂ ಅನಿಸುತ್ತೆ, ನಮಗೆ ವೆಯ್ಟ್ ಲಾಸ್ ಮಾಡ್ಕೊಂಡಂಗೂ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಂದು 2 ನಿಮಿಷ ಕುದೀಲಿ ಅಷ್ಟೇ, ಮುಚ್ಚಿಡ್ತೀನಿ ನಾನು. ನೋಡಿ, ಅಷ್ಟೆ ಆಗಿದೆ. ಮುಚ್ಚಿಟ್ಬಿಡೋಣ. ಆಫ್ ಮಾಡ್ತೀನಿ. ಒಂದೆರಡು ನಿಮಿಷ ಸೆಟ್ ಆಗಲಿ. ನೋಡಿ, ಸ್ವಲ್ಪ ತಣ್ಣಗಾಗಲಿ, ಬಿಸಿ ಇರುತ್ತೆ ನೋಡಿ. ನಾನು ಹೇಳಿದ್ನಲ್ಲ, ತಣ್ಣಗಾದ್ಮೇಲೆ ನಮಗೆ ಸರಿಯಾಗಿ ಬರುತ್ತೆ ನೋಡಿ. ಗಟ್ಟಿಯಾಗುತ್ತೆ, ಇಷ್ಟು ಗಟ್ಟಿಯಾಗುತ್ತೆ. ಇದನ್ನು ಒಂದು ತಟ್ಟೆಗೆ ತಕ್ಕೊಂಬಿಡೋಣ. ಎಷ್ಟು ಚೆನ್ನಾಗಿರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ, ಓಟ್ಸ್ ಮಸಾಲ ಕಿಚಡಿ ಥರ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡ್ಕೊಂಡು ತಿನ್ನಿ. ಎಷ್ಟು ನೀವೇ ಅಂತೀರ, ಒಂದು ಹೊಟ್ಟೆ ಫುಲ್ಲು ಆಗುತ್ತೆ, ಡಯಟ್ ಆಗುತ್ತೆ, ಮತ್ತು ಬಾಯಿ ರುಚಿನೂ ಇರುತ್ತೆ. ನೋಡಿ, ಮಸಾಲ ಓಟ್ಸು ಸೂಪರಾಗಿ ಎಮ್ಮಿ ಎಮ್ಮಿ ಆಗಿರುತ್ತೆ, ಬಿಸಿ ಇದೆ. ತರಕಾರಿ, ಹುಳಿ, ಉಪ್ಪು, ಖಾರ ಸ್ಟ್ರಾಂಗ್ ಅಂದರೆ ಸ್ಟ್ರಾಂಗ್ ಆಗಿರುತ್ತೆ. ಡಯಟ್ ಮಾಡಿ ನಮ್ಮ ಮಾಡಿ ಬಾಯೆಲ್ಲ ಕೆಟ್ಟೋಗಿದ್ರೆ ನಮಗೆ ಡಯಟ್ಗೂ ಆಗುತ್ತೆ, ತಿಂದಂಗೂ ಆಗುತ್ತೆ, ಹೊಟ್ಟೆನೂ ತುಂಬ ಆಗುತ್ತೆ. ಬೇರೆಯವ್ರಿಗೆಲ್ಲ ನೀವೇನಾದರೂ ಅಡುಗೆ ಮಾಡಿರಿ ಮನೇಲಿ, ಪೂರಿ ಸಾಗು ಏನೇನು ಮಾಡಿರ್ತೀರೋ ಮಾಡಿರಿ. ಆದರೆ ನಮ್ಗೆ ಈ ಥರ ಮಾಡಿಕೊಂಡ್ರೆ ಆಗುತ್ತೆ, ನಮಗೂ ತಿಂದಂಗೆ ಆಗುತ್ತೆ, ಅವ್ರಿಗೂ ಮಾಡಿಕೊಟ್ಟಂಗೆ ಆಗುತ್ತೆ. ಅವ್ರ ಹತ್ರ ನೀನು ಡಯಟ್ ಮಾಡ್ತೀಯ ಅಂತೇಳ್ಬಿಟ್ಟು ನಮ್ಮನ್ನು ಸಾಯಿಸ್ತೀಯ ಅಂತ ಮನೆಯವ್ರು ಬೈಯೋರು ಇರ್ತಾರೆ. ಬೇಡ, ಎಮ್ಮೆ ಎಮ್ಮೆ ಆಗಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. Thank you. Jai Shriram.